ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳಲ್ಲಿ ಖಾಲಿ ಇರುವ ಅಂದಾಜು 16,000 ಶಿಕ್ಷಕರ ನೇಮಕಾತಿಗೆ ಕ್ರಮ ವಹಿಸಲಾಗುವುದು.
ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಬಹಳ ಅರ್ಜೆಂಟ್ ಆಗಿ ಟೀಚರ್ಸ್ ರಿಕ್ರೂಟ್ಮೆಂಟ್. ಅದನ್ನ ಬಹಳ ಅರ್ಜೆಂಟ್ ಅಲ್ಲಿ ನಾವು ಮಾಡ್ತಾ ಇದೀವಿ ಸಭಾಧ್ಯಕ್ಷ. ಈಗ ಯಾವಾಗ ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರದ್ದು ಇಂಟರ್ನಲ್ ರಿಸರ್ವೇಶನ್ ಆದ ತಕ್ಷಣ ನಾನು ಅದನ್ನ ಆದಷ್ಟು ಪ್ರಕ್ರಿಯೆ ಬಹಳ ಫಾಸ್ಟ್.
ತೊಂದರೆ ಇನ್ನೂ ಇರ್ತದೆ. ಇನ್ನೊಂದು ನೆಕ್ಸ್ಟ್ ರಿಕ್ರೂಟ್ಮೆಂಟ್ ಗೆ ನಾನು ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ಕೊಂಡಿದ್ದೀನಿ, ನೆಕ್ಸ್ಟ್ ಇಯರ್ ನನಗೆ ಕೊಟ್ಬಿಡಿ ಇನ್ನೊಂದ್ ಸ್ವಲ್ಪ ರಿಕ್ರೂಟ್ಮೆಂಟ್. ಆಯ್ತು, ನೋಡೋಣ, ಬಜೆಟ್ ಸಿಚುವೇಶನ್ ನೋಡ್ಕೊಂಡು ಮಾಡೋಣ. But I very thankful. ನಾನು ನಿಜವಾಗ್ಲೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ಎಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಿಂದೆ ಯಾರು ಟೀಕಾ ಟಿಪ್ಪಣಿಯನ್ನ ನನ್ನ ಇಲಾಖೆ ಇರ್ಬೋದು, ನನಗಿರ್ಬೋದು, ನಮ್ಮ ವ್ಯವಸ್ಥೆಗೆ ಮಾಡಿದ್ರು, ಅವ್ರಿಗೆಲ್ಲರಿಗೂ ಉತ್ತರ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು, ನನ್ನ ಇಲಾಖೆ. ಯಾಕೆಂದ್ರೆ ಹಿಂದೆ 3.5 ವರ್ಷಕ್ಕೆ ಅವ್ರಿಗೆ ನಾಚಿಕೆ ಆಗ್ಬೇಕು. ಬರೀ 4,500, 4,700 ಚಿಲ್ಡ್ರನ್ ಅಷ್ಟೇ ಅವರು ಟೀಚರ್ ಕೊಟ್ಟಿದ್ದು. ಯಾಕೆ ಗುಣಮಟ್ಟ ಬೀಳುತ್ತೆ ಅಂದ್ರೆ ಇದಕ್ಕೆ. ಯಾಕೆ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನ ಸೇರ್ಸಲ್ಲ ಅಂದ್ರೆ, ನೀವು ಎಡಿಟರ್ಸ್ ಎಲ್ಲ ರಿಪೋರ್ಟರ್ಸ್ ಇಲ್ಲ ಅಂದ್ರೆ ಎಡಿಟರ್ಸ್ ಏನ್ ಮಾಡ್ತಾರೆ? ನೀವು ರಿಪೋರ್ಟರ್ಸ್ ಬೇಕು ತಾನೆ, ಎಡಿಟರ್ ಎಲ್ಲಿ ಮಾಡ್ತಾನೆ? ಅವ್ನು ಬೆಂಗಳೂರಲ್ಲಿ ಕುತ್ಕೊಂಡಿರ್ತಾರೆ. ನೀವು ಬರ್ದ್ರೆ ತಾನೇ ಆಮೇಲೆ ಅವ್ರ ಕೆಲಸ ಅವ್ರು ಮಾಡೋದು. ಹಂಗೆ ಟೀಚರ್ಸ್ ಇದ್ರೆ ತಾನೇ ನನ್ನ ಶಾಲೆಗೆ ಮಕ್ಕಳು ಬರೋದು. ಇವ್ರು ರಿಕ್ರೂಟ್ಮೆಂಟ್ ಮಾಡಿಲ್ಲ. ಗೆಸ್ಟ್ ಟೀಚರ್ಸ್ ಹೆಂಗ್ ಕೊಡೋರು? 5,000, 10,000. ನಾನೇ ಇದ್ದೆ JDS ಅಲ್ಲಿ ಮುಂಚೆ ಎಲ್ಲ. ಆಮೇಲಂತೂ ಇವ್ರು ಗೆಸ್ಟ್ ಟೀಚರ್ಸ್ ಕಮ್ಮಿ ಮಾಡೋದು. ನಾವು ಒನ್ ಶಾಟ್ ಅಲ್ಲಿ ಗೆಸ್ಟ್ ಟೀಚರ್, ನಾನು ಎಷ್ಟೊಂದ್ ಸತಿ ಹೇಳಿದ್ದೀನಿ ನಿಮಗೆ, guest teachers are not permanent solution, but need of the hour. ಈಗ ಇನ್ನೇನು ಗತಿ ಇಲ್ಲ ನಮಗೆ. 51,000 ಟೀಚರ್ಸ್ ನಾನು ಗೆಸ್ಟ್ ಟೀಚರ್ಸ್ ತಗೊಂಡ್ ಕೊಡ್ತಲ್ಲ, ಮಕ್ಳಿಗೆ ಏನ್ ತೊಂದರೆ ಇಲ್ಲಲ್ಲ. ಎರಡನೇ ಎಕ್ಸಾಮು, ಮೂರನೇ ಎಕ್ಸಾಮು ಎಲ್ಲ ಸೇರಿ ಇವಾಗ 79 ಪಾಯಿಂಟ್ ಆಲ್ಮೋಸ್ಟ್ 80% ಪಾಸ್ ಆದ್ರಲ್ಲ. ಹಿಂಗ್ ಪಾಸ್ ಆದ್ರು ಅವರು? ಏನ್ ಕಾಪಿ ಹೊಡೆದು ಪಾಸ್ ಆದ್ರ? ಟೀಕಾ ಟಿಪ್ಪಣಿ ಮಾಡಿದ್ರಲ್ಲ ಕೆಲವರು, ಕಾಪಿ ಹೊಡಿದೆ ಪಾಸ್ ಮಾಡಿದ್ರು. ಅವ್ರು ಕಾಪಿ ಹೊಡಾಗೋದಿಲ್ಲ, ಅದು ಒಂದ್ ಹಂತಕ್ಕೆ. ಆದ್ರೆ ವೆರಿ ಹ್ಯಾಪಿ, ನನಗೆ ಬಹಳ ಹೆಮ್ಮೆ ಇದೆ. 2 ವರ್ಷದೊಳಗೆ ಸುಮಾರು 16,000 ಟೀಚರ್ಸ್ ನ ನಾವು ರಿಕ್ರೂಟ್ಮೆಂಟ್ ಮಾಡ್ತಾ ಇದೀವಿ. ಮುಂದಿನ ಅಕಾಡೆಮಿಕ್ ಇಯರ್ ಒಳಗೆ, ಇನ್ನು ಮುಂಚೆನೂ ಬೇಕಾದ್ರೆ ಫೆಬ್ರವರಿಗೆ ಸಿಕ್ಕರೇನು ನೋ ಪ್ರಾಬ್ಲಮ್, ನಾನಂತೂ ರೆಡಿ ಇದ್ದೀನಿ. ಅವ್ರಿಗೆ ಟೀಚಿಂಗ್ ಹೋಗ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡ್ತಕ್ಕಂಥದ್ದು. ಅವ್ರು 3.5 ವರ್ಷಕ್ಕೆ 4,780, ನಾವು 2.5 ವರ್ಷದ ಒಳಗೆ ಸುಮಾರು 13 ಪ್ಲಸ್ 13 ಎರಡು ಸೇರಿದ್ರೆ 26,000 ಟೀಚರ್ಸ್ ನ ರಿಕ್ರೂಟ್ ಮಾಡ್ತಕ್ಕಂಥದ್ದಕ್ಕೆ ನಾವು ಮಾಡಿದೀವಿ. ಅದು ಕಂಪ್ಲೀಟ್ ಆಗೋದು ಇನ್ನೊಂದು 3-4 ಮಂತ್ಸ್ ಆಗ್ಬೋದು. ಆದ್ರೆ that's running ಪ್ರಕ್ರಿಯೆ, ಯಾವಾಗ ನಿಲ್ಸಕ್ಕಾಗಲ್ಲ ಇದನ್ನು. ಕರೆಕ್ಟಾ?